ಬೆಳಗೋಡು ಹೋಬಳಿ ಬಾಳ್ಳುಪೇಟೆಯ ಸಿದ್ದಣ್ಣಯ್ಯ ಶಾಲಾ ಆವರಣದಲ್ಲಿ ಹೊಯ್ಸಳ ಕನ್ನಡ ಸೇನೆಯಿಂದ ನವೆಂಬರ್ ಇಪ್ಪತ್ತೇಳರಂದು ಸಾಮೂಹಿಕ ವಿವಾಹ, ಕ್ರೀಡೆ, ಉಚಿತ ಆರೋಗ್ಯ ತಪಾಸಣೆ ಮತ್ತು ಸಾಂಸ್ಕೃತಿಕ ಮಹೋತ್ಸವ ನಡೆಯಲಿದೆ ಎಂದು ಸಂಘಟನೆಯ ಮುಖಂಡ ಕಿಶೋರ್ ಹೇಳಿದ್ದಾರೆ.
ಶುಕ್ರವಾರ ಪತ್ರಿಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನವೆಂಬರ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದರ ಗುರುವಾರ ಬಾಳುಪೇಟೆಯ ಸಿದ್ದಣ್ಣಯ್ಯ ಪ್ರೌಢಶಾಲಾ ಕ್ರೀಡಾಂಗಣದಲ್ಲಿ ಸಾಮೂಹಿಕ ವಿವಾಹ, ಉಚಿತ ಆರೋಗ್ಯ ತಪಾಸಣೆ, ಕ್ರೀಡೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮಹೋತ್ಸವ ನಡೆಯಲಿದೆ ಎಂದರು. ಕಾರ್ಯಕ್ರಮದಲ್ಲಿ ವಿವಿಧ ಚಟುವಟಿಕೆಗಳನ್ನು ಆಯೋಜಿಸಲಾಗಿವೆ. ಕನ್ನಡ ರಥ ಮೆರವಣಿಗೆ, ಸ್ಥಳೀಯ ಸಾಧಕರಿಗೆ ಗೌರವ ಸನ್ಮಾನ, ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸುಗಮ ಸಂಗೀತ ಸಂಜೆ ಹಾಗೂ ನವೆಂಬರ್ ಒಂದರಂದು ಬೆಳಗೋಡು ಹೋಬಳಿಯಾದ್ಯಂತ ಬೈಕ್ ರ್ಯಾಲಿ, ಶಾಲೆಯ ಮಕ್ಕಳಿಗೆ ಏಳರಂದು ರಸಪ್ರಶ್ನೆ ಹಾಗೂ ಮಹಿಳಾ ಕ್ರೀಡಾಕೂಟ, ನವೆಂಬರ್ ಹದಿನೈದು ಹದಿನಾರರಂದು ಪುರುಷರಿಗೆ ಕ್ರಿಕೆಟ್ ಕ್ರೀಡಾಕೂಟವನ್ನು ಏರ್ಪಡಿಸಿದ್ದು, ಜನಸಾಮಾನ್ಯರಲ್ಲಿ ಕನ್ನಡದ ಬಗ್ಗೆ ಜಾಗೃತಿ, ನಮ್ಮ ಸಂಸ್ಕೃತಿ, ಶಿಕ್ಷಣ ಹಾಗೂ ಕೃಷಿ ಕ್ಷೇತ್ರದಲ್ಲಿ ಪ್ರೇರಣೆಯನ್ನು ಉಂಟು ಮಾಡುವ ಉದ್ದೇಶದಿಂದ ಹಮ್ಮಿಕೊಳ್ಳಲಾಗಿದೆ. ಸಾಮೂಹಿಕ ವಿವಾಹದಲ್ಲಿ ವರನಿಗೆ ವಸ್ತ್ರ, ವಧುವಿಗೆ ವಸ್ತ್ರದ ಜೊತೆಗೆ ಎರಡು ಗ್ರಾಂ ಚಿನ್ನದ ಮಾಂಗಲ್ಯವನ್ನು ಆಯೋಜಕರು ಒದಗಿಸಿಕೊಡುವುದು. ಸಾಮೂಹಿಕ ವಿವಾಹ ಆಗುವವರು ಕಾರ್ಯಕ್ರಮ ನಡೆಯುವ ದಿನಾಂಕದ ಹತ್ತು ದಿನದ ಮೊದಲು ನೋಂದಾಯಿಸಿಕೊಳ್ಳುವಂತೆ ಮನವಿ ಮಾಡಿದರು.
ಅದರಿಂದ ಎಲ್ಲ ತಂಡಗಳು, ಯಾವ್ಯಾವ ಆಸಕ್ತಿ ಇರೋ ತಂಡಗಳು ನಮಗೆ ಆ ಡೇಟ್ ಫಿಕ್ಸ್ ಮಾಡಿದಾಗ ಹೇಳ್ತೀವಿ. ಆ ಡೇಟಲ್ಲಿ ಅನೌನ್ಸ್ಮೆಂಟಲ್ಲಿ ಕೊಟ್ಟಾಗ ಆ ಡೇಟ್ ಒಳಗಡೆ ತಂಡಗಳನ್ನ ನೋಂದಣಿ ಮಾಡ್ಕೊಂಡು ಕ್ರೀಡಾಕೂಟಕ್ಕೆ ಭಾಗವಹಿಸಬೇಕು. ಎಲ್ಲ ತಾಲೂಕು ಮಟ್ಟದ ಎಲ್ಲ ತಾಲೂಕು ಮಟ್ಟದ ಇಂಡಿವಿಜುವಲಾಗಿ ಎಲ್ಲರೂ ಬಂದು ಈ ಕಾರ್ಯ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ಬೋದು.
ಪ್ರೋಗ್ರಾಮ್ ಇರೋದ್ರಿಂದ ಹೆಚ್ಚಿನ ಜನ ಸೇರಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಬೈಕ್ ರ್ಯಾಲಿ ಹಮ್ಮಿಕೊಂಡಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಎಲ್ಲ ಬಂದುಬಿಟ್ಟು ಬೈಕ್ ರ್ಯಾಲಿಲಿ ಭಾಗವಹಿಸಬೇಕು, ಸಹಕರಿಸಬೇಕಂತ ಈ ಮೂಲಕ ಕೇಳ್ಕೊತೀವಿ.
ಉತ್ಪನ್ನಗಳ ಮೇಳ, ಕನ್ನಡಾಂಬೆ ರಥ ಮೆರವಣಿಗೆ, ಸ್ಥಳೀಯ ಸಾಧಕರಿಗೆ ಗೌರವ ಸನ್ಮಾನ, ಅತಿಥಿಗಳಿಂದ ಹಿತನುಡಿ, ಶಾಲಾ ಮಕ್ಕಳಿಗೆ ರಸಮಂಜರಿ ಸ್ಪರ್ಧೆ, ಮಹಿಳಾ ಕ್ರೀಡಾಕೂಟ, ಪುರುಷರ ಕ್ರೀಡಾಕೂಟ, ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಸುಗಮ ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಯಶವಂತ್, ಉದೀಶ್, ವಿಕ್ರಮ್, ಉಬೈದ್, ಹರ್ಷ, ನಂದೀಶ್ ಉಪಸ್ಥಿತರಿದ್ದರು. M B Umesh, TV forty six news Kannada, Sakleshpur.
You are watching T V forty-six News Kannada.